ಸ್ಟಾರ್ಟ್ ಮಾಡಿ.
ದಿಲ್ಲಿಯಲ್ಲಿ ನಡೆದ ಬಾಂಬ್ ಬ್ಲಾಸ್ಟ್ ಘಟನೆ ಅತ್ಯಂತ ಭಯಾನಕವಾಗಿದ್ದು, ಅತ್ಯಂತ ಘೋರ ಘಟನೆ ಆಗಿದ್ದು, ಇದನ್ನು ವ್ಯಾಪಕವಾಗಿ ನಾನು ಖಂಡಿಸಲು ಬಯಸ್ತಾ ಇದ್ದೀನಿ. ಇವತ್ತು ಅಮಾಯಕ ಇವತ್ತು ಭಾರತೀಯರು ಸರಿಸುಮಾರು 14 ಜನ ಹುತಾತ್ಮರಾಗಿದ್ದಾರೆ ಈ ಆತಂಕವಾದಿಗಳಿಂದ. ಈ ಆತಂಕವಾದಿಗಳು ಇವತ್ತು ನಮ್ಮ ಜೊತೆಯಲ್ಲಿ ಇದ್ದು, ನಮ್ಮ ಗಾಳಿ ಕುಡಿದು, ನಮ್ಮ ಅನ್ನವನ್ನು ತಿಂದು, ಇವತ್ತು ನಮ್ಮ ನೀರನ್ನು ಕುಡಿದು, ಇವತ್ತು ನಮ್ಮ ಭಾರತೀಯರನ್ನೇ ಕೊಲ್ಲುವಂಥ ಕೆಲಸ ಮಾಡಿದ್ದಾರೆ. ಇಂಥ ಜಿಹಾದಿಗಳನ್ನು ಕಂಡಲ್ಲಿ ಗುಂಡು ಹೊಡೆಯುವಂಥ ಆದೇಶ ಮಾನ್ಯ ಪ್ರಧಾನಮಂತ್ರಿಗಳು ಮಾಡಬೇಕು. ಕೋರ್ಟ್ ಸಹ ಇದಕ್ಕೆ ಬೆಂಬಲವನ್ನು ಸೂಚಿಸಬೇಕಂತ ಈ ಸಂದರ್ಭದಲ್ಲಿ ನಾನು ಒತ್ತಾಯನ ಮಾಡ್ತಾ ಇದ್ದೀನಿ. ಇವತ್ತು ವಿದ್ಯಾವಂತರಾಗಿ, ಇವತ್ತು ಪ್ರೊಫೆಸರ್ ಆಗಿ, ಡಾಕ್ಟರ್ಗಳಾಗಿ, ಇಷ್ಟೊಂದು ನಾಲೆಜ್ ಇದ್ದು, ಇಷ್ಟೆಲ್ಲ ಓದಿಕೊಂಡು ಇವರು ಭಾರತದ ವಿರುದ್ಧ ಷಡ್ಯಂತ್ರ ರೂಪಿಸ್ತಾರೆ, ಭಾರತದ ವಿರುದ್ಧ ಆತಂಕವಾದಿಗಳನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ. ಎಲ್ಲೋ ಕುಂತ್ಕೊಂಡು ಆತಂಕವಾದಿಗಳು ಪಾಕಿಸ್ತಾನದಲ್ಲಿ ಕುಂತ್ಕೊಂಡು ನಮ್ಮ ಭಾರತೀಯರನ್ನ ಟಾರ್ಗೆಟ್ ಮಾಡುವಂಥ ಕೆಲಸ ಮಾಡ್ತಿದ್ದಾರೆ. ಇಲ್ಲಿರುವಂಥ ಮತೀಯವಾದಿಗಳು, ಇವರನ್ನ ಜಿಹಾದಿಗಳು, ಇಂಥವರನ್ನ ಬಳಸಿಕೊಂಡು ಭಾರತದಲ್ಲಿ ಇವತ್ತು ಈ ಥರದ ಜಿಹಾದಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾನು ಸಮಸ್ತ ನಾವು ಭಾರತೀಯರಲ್ಲೂ ಎಚ್ಚರಿಕೆಯಿಂದ ಇರಬೇಕು. ಇಂಥ ಜಿಹಾದಿಗಳು ನಮ್ಮ ಜೊತೆಯಲ್ಲೇ ಇರ್ತಾರೆ, ಅವರನ್ನು ಗುರುತಿಸುವಂಥ ಕೆಲಸ ಮಾಡಬೇಕು. ಸ್ವಲ್ಪ ಆದರೂ ನಮಗೆ ಸಂಶಯ ಬಂದರೆ ಪೊಲೀಸ್ ಠಾಣೆಗೆ ದೂರನ್ನು ಕೊಡುವಂಥ ಕೆಲಸ ಮಾಡಬೇಕು. ಯಾಕಂದರೆ ಅವರ ಚಲನವಲನವನ್ನು ನಾವು ಅಬ್ಸರ್ವ್ ಮಾಡಬೇಕಾಗಿರುತ್ತದೆ ಈ ನಿಟ್ಟಿನಲ್ಲಿ. ಯಾಕಂದರೆ ಈ ಜಿಹಾದಿಗಳ ಜೊತೆಗೆ ಎಂಟೈರ್ ಅವರ ಫ್ಯಾಮಿಲಿ ಸಹ ಇದರಲ್ಲಿ ಭಾಗಿದಾರ ಆಗಿರುತ್ತಾರೆ. ಇವತ್ತು ಅವರ ಸಂಬಂಧಿಗಳು ಸಹ ಇದರಲ್ಲಿ ಭಾಗಿದಾರ ಆಗಿರ್ತಾರೆ. ಇವತ್ತು ಒಂದು ಬಾಂಬ್ ಬ್ಲಾಸ್ಟ್ ಮಾಡಬೇಕು, ಒಂದು AK-47ನ ಮನೆಯಲ್ಲಿ ಇಟ್ಕೊಳ್ತಾರೆ, ರಫೇಲ್ಸ್ಗಳನ್ನ ಮನೆಯಲ್ಲಿ ಇಟ್ಕೊಳ್ತಾರೆ, ಆರ್ಡೆಕ್ಸ್ನ ಮನೆಯಲ್ಲಿ ಇಟ್ಕೊಳ್ತಾರೆ ಅಂತಂದ್ರೆ ಅವ್ರ ತಂದೆ ತಾಯಿಗೆ ಗೊತ್ತಿರುತ್ತದೆ, ಅವರ ಅಣ್ಣ ತಮ್ಮಂದಿರಿಗೆ ಗೊತ್ತಿರುತ್ತದೆ, ಅವರ ಸಂಬಂಧಿಕರಿಗೆ ಗೊತ್ತಿರುತ್ತದೆ. ಇದು ಒಂದು ದಿನದಿಂದ ನಡೆಯುವಂಥ ಕೆಲಸ ಅಲ್ಲ. ಈ ಥರದ ಜಿಹಾದಿಗಳಿಗೆ ಮತ್ತು ಅವ್ರ ಕುಟುಂಬ ಸದಸ್ಯರಿಗೂ ಸಹ ಇವತ್ತು ಇದೇ ಶಿಕ್ಷೆಯನ್ನು ಆಗಬೇಕು, ಕಂಡಲ್ಲಿ ಗುಂಡಿಕ್ಕುವಂಥ ಕೆಲಸ ಆಗಬೇಕು. ಈ ಕೆಲಸದಲ್ಲಿ ಯಾರ್ಯಾರು ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅವ್ರಿಗೆಲ್ಲ ಇದೇ ಒಂದು ಶಿಕ್ಷೆ ಆಗ್ಬೇಕಂತ ನಾನು ಒತ್ತಾಯನ ಮಾಡ್ತಾ ಇದ್ದೀನಿ. ಇವತ್ತು ಆಧಾರ್ ಕಾರ್ಡ್ ಆಗಿರ್ಬೋದು, ಇನ್ನೊಂದು ಈ ರೋಹಿಂಗಿಗಳಾಗಿರ್ಬೋದು, ಈ ನುಸುಳಿಕೋರರಾಗಿರ್ಬೋದು, ಇವತ್ತು ಬಹಳಷ್ಟು ಜನ ಬಾಂಗ್ಲಾದೇಶ, ಪಾಕಿಸ್ತಾನ ಮತ್ತು ನೇಪಾಳದಿಂದ ಅನೇಕ ಅನೇಕ ಕಡೆಯಿಂದ ನಮ್ಮ ಭಾರತದಲ್ಲಿ ಯಾವುದೇ ರೀತಿಯ ಪೌರತ್ವ ಪಡೆಯಲಾರ್ದಂಗೆ, ಯಾವುದೇ ರೀತಿಯ ಸರ್ಕಾರದ ಒಂದು ಆದೇಶ ಇಲ್ಲಲಾರ್ದಂಗೆ ನಮ್ಮ ಭಾರತದಲ್ಲಿ ನುಸುಳುವಂತ ಕೆಲಸ ಮಾಡ್ತಾ ಇದ್ದಾರೆ. ಇಂಥವ್ರನ್ನ ಹೊರ ಹಾಕುವಂತ ಕೆಲಸ ಮಾನನೀಯ ಪ್ರಧಾನ ಮಂತ್ರಿಗಳು ಮಾಡ್ತಾ ಇದ್ದಾರೆ. ಅದನ್ನು ನಾನು ಸ್ವಾಗತ ಮಾಡ್ತಾ ಇದ್ದೀನಿ. ಅದೇ ರೀತಿ ಅಮಿತ್ ಶಾ ಅವರು ಇವತ್ತು NRCಯನ್ನು ತಂದು ಇವತ್ತು ಯಾರ್ಯಾರು ಇಲ್ಲಿದ್ದ ಈ ನುಸುಳಿಕೋರರಿದ್ದಾರೆ. ಇಲ್ಲಿ ಭಾರತದಲ್ಲಿ ನಮ್ಮ ಜಾಬ್ಗಳನ್ನ ಕದಿಯುವಂತ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ಬಂದು ಆತಂಕವಾದವನ್ನು ಸೃಷ್ಟಿಯನ್ನು ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಅವರನ್ನು ಹೊರದಬ್ಬುವಂತ ಕೆಲಸ ಮಾಡ್ತಾ ಇದ್ದಾರೆ. ಮಾನನೀಯ ಅಮಿತ್ ಶಾ ಅವರ ಕಾರ್ಯವನ್ನ ನಾನು ಶ್ಲಾಘನೆ ಮಾಡ್ತಾ ಇದ್ದೀನಿ. ಇವತ್ತು ದಿಲ್ಲಿಯಲ್ಲಿ ನಡೆದಂತ ಈ ಬಾಂಬ್ ಬ್ಲಾಸ್ಟ್ ಕೆಲಸ ಇವತ್ತು ಅತ್ಯಂತ ಆಘಾತಕಾರಿ. ವಿದ್ಯಾವಂತರಾದಂಥವ್ರು, ಬುದ್ಧಿವಂತ ಆದಂಥವ್ರು, ಅನಕ್ಷರಸ್ಥರಲ್ಲ ಅವರು, ಡಾಕ್ಟರ್ ಆಗಿದ್ದಾರೆ, ಪ್ರೊಫೆಸರ್ ಆಗಿದ್ದಾರೆ, ಇನ್ನಿತರ ಅನೇಕ ಸಾರ್ವಜನಿಕ ಕೆಲಸದಲ್ಲಿ ಇದ್ದು ಇವತ್ತು ನಮ್ಮ ಭಾರತೀಯರನ್ನೇ ಕೊಲ್ಲುವಂತ ಕೆಲಸ ಮಾಡಿದರೆ ಅದನ್ನ ವ್ಯಾಪಕವಾಗಿ ಖಂಡಿಸ್ತೇವೆ. ಸಮಸ್ತ ಭಾರತೀಯರು ನಾವೆಲ್ಲ ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ಇವತ್ತು ಒಂದೇ ಮಾತಾರಮ್ಮನ್ನ ಹೇಳಕ್ಕಾಗಲಾದರೂ ಇವತ್ತು ಈ ರೀತಿಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾರು ಜಿಹಾದಿಗಳಿದ್ದಾರೆ ಅವರನ್ನ ಗುರುತಿಸುವಂತ ಕೆಲಸ ನಾವು ಮಾಡಬೇಕು. ದೇಶದ್ರೋಹನ ಕೆಲಸ ಮಾಡುವಂತವ್ರನ್ನ ಗುರುತಿಸುವಂತ ಕೆಲಸ ಮಾಡಬೇಕು. ಸಮಸ್ತ ಭಾರತೀಯರು ನಾವೆಲ್ಲರೂ ಎಚ್ಚರಿಕೆಯಿಂದ ಇರಬೇಕಂತ ಈ ತರದ ಯಾವ್ದಾದ್ರು ವ್ಯಕ್ತಿಗಳು ಕಂಡು ಬಂದರೆ ಕೂಡಲೇ ಪೊಲೀಸ್ ಸ್ಟೇಷನ್ಗೆ ದೂರನ್ನು ಕೊಡಬೇಕು. ಈ ತರ ಘಟನೆಗಳ ಮುಂದೆ ಆಗ್ಲಾರ್ದಂಗೆ ನಾವು ಸಾರ್ವಜನಿಕರು ನಾವು ಸಹ ಎಚ್ಚೆತ್ತುಕೊಂಡು ಇರಬೇಕಂತ ಈ ಸಂದರ್ಭದಲ್ಲಿ ಮನವಿಯನ್ನು ಮಾಡಿಕೊಳ್ಳಿಕ್ಕೆ ಬಯಸ್ತಾ ಇದ್ದೀನಿ.